ಹಾಂ, ಹಳೆ ವಿದ್ಯಾರ್ಥಿ ಸಮಾವೇಶ. ನೀವೆಲ್ಲ ಯೋಚನೆ ಮಾಡಿ. ಈಗ ಐವತ್ತು ವರ್ಷ, ಅರವತ್ತು ವರ್ಷ, ಮೂವತ್ತು ವರ್ಷ ಹಿಂದೆ ಓದಿದಂತಹ ಅವರು ಬಹಳ ಒಳ್ಳೆ ಭಾವನೆಗಳನ್ನು ಇಟ್ಕೊಂಡಿದ್ದಾರೆ. ಅವ್ರಿಗೇನಪ್ಪ ಅಂದರೆ ತಾಯಿ ಮನೆಗೆ ಹೋದಷ್ಟೇ ಒಂದು ಭಾವನೆ ಅಂತೇಳಿ ಬರ್ತಾ ಇರ್ತಾರೆ ಅವರು. ಪ್ರತಿ ವರ್ಷ ಮಠಕ್ಕೆ ಬರೋದು, ಕಾರ್ಯಕ್ರಮದ ಭಾಗವಹಿಸೋದು, ಇಲ್ಲೆಲ್ಲ ಓಡಾಡೋದು, ಸ್ನೇಹಿತರು ಸೇರೋದು, ಅವ್ರಿಗೆಷ್ಟು ಒಂಥರ ಆ ಭಾವನೆಯನ್ನು ಹೇಳೋಕ್ಕೆ ಆಗೋದಿಲ್ಲ. ಅವಾಗ ಪೂಜ್ಯರು ಅವ್ರಿಗೊಂದು ಮಾತು ಹೇಳ್ತಾ ಇದ್ರು, ನೋಡಿ ನಿಮಗೆ ಪ್ರಸಾದ ಏನು ನಾನೇನು ಚೆನ್ನಾಗಿ ನೀಡೋಕ್ಕಾಗಲಿಲ್ಲ, ಎಲ್ಲೋ ಅಲ್ಪ ಸ್ವಲ್ಪ ಪ್ರಸಾದ ನೀಡೋಕ್ಕಾಯಿತು, ಅಂಥ ಭಕ್ಷ್ಯ ಭೋಜ್ಯ ಏನೂ ಕೊಡೋಕ್ಕಾಗಲಿಲ್ಲ ಅಂಥ ಪರಿಸ್ಥಿತಿ ಇತ್ತು ಅವಾಗ. ಕಷ್ಟದ ಕಾಲದಲ್ಲಿ ಅವಾಗ ತುಂಬ ಕಷ್ಟ. ಅವ್ರಿಗೆ ಎರಡೇ ಊಟ, ಎರಡೇ ಊಟ, ಬರೀ ಮುದ್ದೆ ಜಾಸ್ತಿ, ಬರೀ ಸ್ವಲ್ಪ ಅನ್ನ. ನಮ್ಮ ಚಿದಾನಂದಮೂರ್ತಿ ಹೇಳ್ತೀವಿ, ಹೊಟ್ಟೆ ತುಂಬ ಮುದ್ದೆ, ಬಾಯಿ ತುಂಬ ಅನ್ನ ಅಂತೇಳಿ. ಹೊಟ್ಟೆ ತುಂಬ ಮುದ್ದೆ, ಬಾಯಿ ತುಂಬ ಅಂದರೆ ಅನ್ನ ಕಡಿಮೆ ಇಷ್ಟೇ, ಮುದ್ದೆ ಎಷ್ಟು ಬೇಕಾದ್ರೆ ಹಾಕೋಬೋದು ಆಗಿತ್ತು. ನಿಮ್ಮಾಗೆ ಒಂದು ಟಾಯ್ಲೆಟ್ ಇಲ್ಲ, ಸ್ನಾನದ ಮನೆ ಇಲ್ಲ, ಕೊಠಡಿಗಳಿಲ್ಲ. ಈ ಮೇವೆ ಎಲ್ಲೆಲ್ಲೆಲ್ಲ ಹಾಲಿರ್ತಿತ್ತು ಅಲ್ಲೇ ಇರ್ತಾಯಿದ್ರು. ಸ್ವಲ್ಪ ಜನರಲ್ ಹಾಸ್ಟೆಲ್ ಆಮೇಲೆ ಸ್ವಲ್ಪ ಬಂದಿತ್ತು, ಅಲ್ಲೂ ಟಾಯ್ಲೆಟ್ ಹೆಚ್ಚಿಗೆ ಇರಲಿಲ್ಲ. ಅಂಥ ಒಂದು ಕಾಲ ಅದೆಲ್ಲ. ಆವಾಗ ಬಿಸಿನೀರು ಪ್ರಶ್ನೆನೇ ಇಲ್ಲ ಬಿಡಿ, ಅವ್ರ ಜೀವನದಲ್ಲೇ ನೋಡಿಲ್ಲ ಯಾರು ಅವರು. ಎಲ್ಲ ಹಳೆ ಮಾಡ್ತಾರೆ ಒಂದಿತ್ತು, ಹಗಲು ರಾತ್ರಿ ಸ್ನಾನ ಮಾಡೋರು, ಒಂದು ಕೊರಡಿಗೆ ಹಾಕ್ಬಿಟ್ರೆ ಯಾವಾಗಲೂ ಅದು ಬೈತಾ ಇರೋದು, ಬಂದು ಮಾಡ್ತಾ ಇರೋದು. ರಾತ್ರಿ ಎಲ್ಲ ಅಲ್ಲಿ ಶಬ್ದ, ಬುದ್ಧಿಯವರು ಅಲ್ಲೇ ಮಲಗಿರೋರು ಏನು ಶಬ್ದ ಆದರೂ ಕೇಳ್ತಿರಲ್ಲ ಅವರು, ಅಷ್ಟು ಶಬ್ದ ಆಗ್ತಿರೋದು. ಹಗಲು ರಾತ್ರಿ ಬಿಸಿನೀರು ಮಾಡಬೇಕು ಅನ್ನೋರಿಗೆ ಅಷ್ಟು ಸೌಲಭ್ಯಗಳು ಇರಲಿಲ್ಲ. ಆದರೂ ಕೂಡ ಆವಾಗ ಅಂಥ ಕಾಲದಲ್ಲಿ ಅವರು ಏನು ಆಶ್ರಯ ಪಡ್ಕೊಂಡಿದ್ರು, ಅವ್ರಿಗಿರೋ ಭಾವನೆ ಇವತ್ತು ಯಾರಿಗೂ ಕಾಣ್ತಾ ಇಲ್ಲ ಹೆಚ್ಚಿಗೆ ನಮಗೆ.